naanukonda Kanasu prabandha. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಉತ್ತಮ ಜೀವನ ನಡೆಸಲು ಕನಸು ಬಹಳ ಮುಖ್ಯ. ಕನಸನ್ನು ಸಾಕಾರಗೊಳಿಸುವ ಶಕ್ತಿ, ಸಾಮರ್ಥ್ಯ ಎಲ್ಲರಲ್ಲೂ ಇರುತ್ತದೆ. ಕನಸುಗಳು ನಮ್ಮ ಬದುಕಿಗೆ ಸ್ಫೂರ್ತಿಯ ಸಂದೇಶಗಳಾಗಿರುತ್ತವೆ. ಕನಸುಗಳನ್ನು ಕಾಣಿರಿ. ಕನಸುಗಳು ಭೂತ, ಭವಿಷ್ಯ ಹಾಗೂ ವರ್ತಮಾನದ ಅನುಭವಗಳನ್ನು ಕಟ್ಟಿಕೊಡುತ್ತವೆ. ನಾನು ಒಂದು ಕನಸನ್ನು ಕಂಡಿದ್ದೇನೆ. ನಾನು ದೊಡ್ಡ ವೈದ್ಯನಾಗಬೇಕು ಹಾಗೂ ಮಕ್ಕಳು, ಸ್ತ್ರೀಯರು, ಪುರುಷರು, ವೈದ್ಯರು ಪ್ರತಿಯೊಬ್ಬರ ಸೇವೆ ಮಾಡಬೇಕೆಂಬ ಕನಸು ಕಾಣುತ್ತಿದ್ದೇನೆ. ಆದ್ದರಿಂದ ಪ್ರತಿದಿನ ಕನಸು ನನಸು ಮಾಡಲು ಪ್ರತಿ ಕ್ಷಣ ಓದುತ್ತೇನೆ. ಶಿಕ್ಷಕರು ಹೇಳಿದ ಮಾತು ಹಾಗೂ ನನ್ನ ತಂದೆ ತಾಯಿ ಹೇಳಿದ ಮಾತು ಕೇಳುತ್ತೇನೆ. ನಾ ಕಂಡ ಕನಸು ನನಸು ಮಾಡೇ ಮಾಡುತ್ತೇನೆ. ಇದು ನನ್ನ ಜೀವನದ ಭವಿಷ್ಯದ ಕನಸು. ಮಾನವನ ಸೇವೆಯೇ ಮಾಧವನ ಸೇವೆ. ನಿಮಗೂ ಕೂಡ naanukonda Kanasu ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.